ಕವಿತೆಯ ಶೀರ್ಷಿಕೆ ನೀನೀಗ ನೀನಾಗಿ ಉಳಿದಿಲ್ಲ. ನೀನು ಮೊದಲಿನಂತಿಲ್ಲ, ಅಕ್ಷರಶಃ ನಿಜವೇ. ನಿನ್ನದೊಂದಿಷ್ಟು ನನ್ನೊಳಗೆ ಸೇರಿ ನನ್ನದೊಂದಿಷ್ಟು ನಿನ್ನೊಳಗೆ ಕಲೆತು ನೀನೀಗ ನೀನಾಗಿ ಉಳಿದಿಲ್ಲ, ನಾನು ನಾನಾಗಿ. ಕಳೆದುಕೊಂಡಿರಬಹುದು, ಕರಗಿರಬಹುದು, ಸಿಕ್ಕಿದ್ದೆಷ್ಟು ದಕ್ಕಿದ್ದೆಷ್ಟು, ಕಳೆದು ಕೂಡಿ ಕೂಡಿ ಕಳೆದು ನೀನೀಗ ನೀನಾಗಿ ಉಳಿದಿಲ್ಲ, ನಾನು ನಾನಾಗಿ. ನಿನ್ನಿಷ್ಟದ ಬಣ್ಣ ವಾದ್ಯ ಖಾದ್ಯ ಸಾಲು ಸಾಲಾಗಿ ಅಂಗಳದೊಳಗೆ ನನ್ನಿಷ್ಟ ನಿಂತವು ತುಸು ದೂರ ತೆವಳಿ ಸಾವಕಾಶ ತೊನೆದಾಡಿ ಬೆಳೆದು ಉಳಿದು ಉಳಿದು ಬೆಳೆದು ನೀನೀಗ ನೀನಾಗಿ ಉಳಿದಿಲ್ಲ, ನಾನು ನಾನಾಗಿ. ಪ್ರೀತಿಯಾಗುವುದು ಒಮ್ಮೆ ಮಾತ್ರವೇ, ಪ್ರೇಮ ಚಿಗುರುವುದು ಜೊತೆಯಲ್ಲಿದ್ದಾಗಲೇ. ಅತ್ತ ಇತ್ತ ಚಿತ್ತ ತಪ್ಪಿಸಿ ಕತ್ತು ಕೊಂಕಿಸುವಾಗ ಕಣ್ಣ ತಪ್ಪಿಸುವಾಗ ನೀನೀಗ ನೀನಾಗಿ ಉಳಿದಿಲ್ಲ, ನಾನು ನಾನಾಗಿ. ದೂರದಲ್ಲಿ ಕಲೆತು ನಕ್ಕ ಚಿತ್ರ ಸುಕ್ಕಿರದ ಗಾಳಿ ಸೋಕಿದವೆತ್ತ, ಒಲವ ಹಣತೆ ಆರದಿರಲು ನಿತ್ಯ ಸಂತೆ ಹೆಣಗುತ್ತಿರಲು ನಿಜಕ್ಕೂ ಭೇಟಿಯಾದೆವೆ, ದೇಹ ಮಾತ್ರ ಬೆರೆತವೆ, ನೀನೀಗ ನೀನಾಗಿ ಉಳಿದಿಲ್ಲ, ನಾನು ನಾನಾಗಿ. ತುಸು ಬಣ್ಣ ಬಳಿದುಕೊಂಡೆವೆ, ನಗುವ ಒರತೆಯ ಕಲಕಿ ಬಂದೆವೆ, ಕನ್ನಡಿಯಲ್ಲಿ ಕಂಡ ಮಸುಬು ಬಿಂಬ ನಮ್ಮದಲ್ಲವೇ ಅಲ್ಲವೇ. ಮರಳಬೇಕಿದೆ ಹಳೆಯ ಕಲ್ಲು ಬೆಂಚಿಗೆ, ಅದೇ ನಾನು ಅದೇ ನೀನು, ಒಪ್ಪಿಕೊಳ್ಳಲೇಬೇಕಿದೆ ನೀನಾಗಿ ನೀನೀಗ ನೀನಾಗಿ ಉಳಿದಿಲ್ಲ, ನಾನು ನಾನಾಗಿ. ಮೃದ್ಗಂಧವು ಬದಲಾಗಿದೆ ನೋಡು, ನಿನ್ನೂರ ದಾರಿಯ ಚಹರೆಯು, ತಿರುಗಿ ಹೋಗಬೇಕಿದೆ ತಟಕೆ ದೋಣಿಯೊಂದು ಬಿಗಿದಿದೆ. ನೀನು ನಾನಾಗಿ ನಾನು ನೀನಾಗಿ ಗುನುಗಬೇಕಿದೆ ಒಲವ ಹಾಡು, ನೀನೀಗ ನೀನಾಗಿ ಉಳಿದಿಲ್ಲ, ನಾನು ನಾನಾಗಿ. ಧನ್ಯವಾದ.